ಅಯ್ಯೋ ದೇವರೇ, ನೀನು.
ನಮಸ್ತೆ ವೀಕ್ಷಕರೇ, ಮಾಗಡಿ ಪಟ್ಟಣದ ಕಲ್ಯಾಗೇಟ್ ಸಿದ್ಧಾರೂಢ ಆಶ್ರಮ ಪಕ್ಕದಲ್ಲಿ ಒಂದು ಖಾಲಿ ಸೈಟಿನಲ್ಲಿರುವಂಥ ಬಾವಿಗೆ 2 ದಿನಗಳ ಹಿಂದೆ ನಾಯಿ ಮರಿ ಬಿದ್ದು ನೆರಳುತ್ತಿದ್ದ ಶಬ್ದವನ್ನ ಸ್ಥಳೀಯರು ಕೇಳಿ ತಕ್ಷಣ ನನಗೆ ಕರೆ ಮಾಡಿ ತಿಳಿಸಿದ್ದರಿಂದ ಸ್ಥಳಕ್ಕೆ ಧಾವಿಸಿ ಬಾವಿಯೊಳಗೆ ನಾಯಿ ಮರಿಯನ್ನ ವೀಕ್ಷಣೆ ಮಾಡಿದಾಗ ನಮ್ಮ ಮಾಗಡಿಯ ಅಗ್ನಿಶಾಮಕ ದಳದ ತಂಡದವರಿಗೆ ಕರೆ ಮಾಡಿ ತಿಳಿಸಿದ್ದಕ್ಕೆ ತಕ್ಷಣ ಸ್ಥಳಕ್ಕೆ ಧಾವಿಸಿ ಬಾವಿಯೊಳಗೆ ಇದ್ದ ನಾಯಿ ಮರಿಯನ್ನು ಹೊರತೆಗೆದು ಮರುಜೀವ ನೀಡಿದರು. ಒಂದು ಪ್ರಾಣಿ ಜೀವವನ್ನ ಉಳಿಸುವುದಕ್ಕೆ ಸಹಕರಿಸಿದ ಸ್ಥಳೀಯರಿಗೆ ಮತ್ತು 18ನೇ ವಾರ್ಡಿನ ಪುರಸಭಾ ಸದಸ್ಯ MN ಮಂಜುನಾಥ್ರವರಿಗೂ ಹಾಗೂ ನಮ್ಮ ಮಾಗಡಿಯ ಅಗ್ನಿಶಾಮಕ ದಳದ ತಂಡದವರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಬಂಧುಗಳೇ, ಯಾರೇ ಆಗಿರಲಿ ಖಾಲಿ ಜಮೀನಿನಲ್ಲಿರುವಂತಹ ಬಾವಿಗಳು ಮುಚ್ಚುವುದು ಆಗಲಿ ಅಥವಾ ಅದಕ್ಕೆ ಮೇಲ್ಗಡೆ ಗ್ರಿಲ್ ಹಾಕಿಸುವಂತದಾಗಲಿ ಇಂಥ ಕಾರ್ಯಗಳನ್ನು ಮಾಡಬೇಕು. ಯಾಕೆ ಅಂದರೆ ಇವತ್ತು ಪ್ರಾಣಿ ಪಕ್ಷಿಗಳು ಬಿದ್ದಿದ್ದಾವೆ, ನಾಳೆ ದಿನ ಮಕ್ಕಳು ಆಟ ಆಡಕ್ಕೆ ಹೋಗಿ ಮಕ್ಕಳೇ ಬೀಳಬಹುದು ಅಂತ ಸಂದರ್ಭ ಬರಲೂಬಾರದು. ಯಾಕೆಂದ್ರೆ ನಾವು ಈಗಿನಿಂದಲೇ ಎಚ್ಚರಿಸಿಕೊಂಡು ಆ ಬಾವಿಗೆ ಮುಚ್ಚುವಂತ ಒಂದು ವ್ಯವಸ್ಥೆಯನ್ನ ಮಾಡಬೇಕು ಅಂತ ಆ ಮಾಲೀಕರಿಗೂ ಕೂಡ ಒಂದು ಸಂದೇಶವನ್ನ ನೀಡಿದ್ದೇವೆ. ಅವರು ಒಪ್ಕೊಂಡಿದ್ದಾರೆ. ಅತಿ ಶೀಘ್ರದಲ್ಲೇ ಆ ಬಾವಿಗೆ ಜಾಲರಿಯನ್ನು ಹಾಕಿಸುವಂತ ಕೆಲಸ ನಾವು ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ.
ಆಸಕಲ್ಲ ಉಸಕ.
ನಮಸ್ತೆ ಬಂಧುಗಳೇ, ಇನ್ನೊಂದು ಮುಖ್ಯವಾದಂಥ ವಿಷಯ ನಿಮಗೆ ನೀಡುವುದೇನೆಂದರೆ, ಪ್ರತಿಯೊಬ್ಬರು ಕೂಡ ಹಾಸ್ಪಿಟ್ಲ್ ನಂಬರ್ ಆಗಿರ್ಬೋದು, ಫೈರ್ ಇಂಜಿನ್ ನಂಬರ್ ಆಗಿರ್ಬೋದು, ಆಂಬುಲೆನ್ಸ್ ನಂಬರ್ ಆಗಿರ್ಬೋದು, ಹಲವು KB ವಿದ್ಯುತ್ ನಂಬರ್ ಆಗಿರ್ಬೋದು, ಹಲವು ನಂಬರ್ಗಳನ್ನು ನೀವು ಸೇವ್ ಮಾಡಿ ಇಟ್ಕೊಂಡಿರಬೇಕು. ಯಾಕೆ ಅಂದರೆ ಇಂಥ ಸನ್ನಿವೇಶಗಳು ಬಂದಾಗ ತಕ್ಷಣ ಕರೆ ಮಾಡಿ ತಿಳಿಸಿದರೆ ನಮ್ಮ ಸ್ಥಳಕ್ಕೆ ಧಾವಿಸಿ ನಮಗಾಗುವಂಥ ಅಪಾರ್ಥವನ್ನು ಅವರು ತಡೀತಾರೆ. ಇದು ನಮ್ಮೆಲ್ಲರಿಗೂ ಕೂಡ ಎಚ್ಚರಿಕೆಯಿಂದ ಇರುವಂಥ ಒಂದು ವಿಷಯ.
ಇದು ಹಗ್ಗ ಹಿಂಗೆ ಹಿಂಗಿಡಕ.
ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಇಂಥ ನಂಬರ್ಗಳನ್ನು ನಾವು ಸೇವ್ ಮಾಡಿ ಮಡಿಕೊಂಡ್ರೆ ಒಂದು ನಮಗೆ
ಅದು
ಮರನೇ.
ಒಳ್ಳೇದಾಗುತ್ತೆ, ಮತ್ತೆ ನಮ್ಮ ಹತ್ರ ಇದ್ದರೆ ಇನ್ನೊಬ್ರಿಗೂ ಕೂಡ ಒಳ್ಳೇದಾಗುತ್ತೆ ಅನ್ನೋದು ಒಂದು ಭಾವನೆ ಇಟ್ಕೊಂಡು ಇಂಥ ಕಾರ್ಯಗಳನ್ನು ಮಾಡುವಂಥದ್ದು.
ಹಾಂ, ಬೇಡ, ಇಟ್ಕೊಳ್ಳಿ, ಬರ್ತೀನಿ.
ತುಂಬ ಧನ್ಯವಾದಗಳು.
ಒಂದು ಎರಡು ಇಟ್ಕೊಳ್ಳಿ, ಒಂದು ಒಂದು ಸರಿ ಇಲ್ಲ.
ಒಂದೇ ಸಾಕು.
ಅದ್ರೊಳಗೆ ಕೂತ್ಕೊತದಣ್ಣ ಅಂತ ಚಿಕನ್ ಎಲ್ಲ ಚಿಕನ್ ಪೀಸ್ಕು ಚಿಕನ್ ಪೀಸ್ಕು ಬರ್ಲಿಲ್ಲ.
ಅದು ಕುತ್ಕೊಳ್ಳಲ್ಲ. ಆಮೇಲೆ ಏನಾಯ್ತು ಗೊತ್ತಾ?
ಕಾಲ್ಗಡೆ.
ಒಂದು ಸರಿ ಇಲ್ಲ.
ಅದ್ರೊಳಗೆ ಕೂತ್ಕೊತದಣ್ಣ ಅಂತ ಚಿಕನ್ ಎಲ್ಲ ಚಿಕನ್ ಪೀಸ್ಕು ಚಿಕನ್ ಪೀಸ್ಕು ಬರ್ಲಿಲ್ಲ.
ಅದು ಕುತ್ಕೊಳ್ಳಲ್ಲ. ಆಮೇಲೆ ಏನಾಯ್ತು ಗೊತ್ತಾ? ಅದು ಹಿಂಗೆ ಹಿಂಗೆ ಮುಟ್ಟೋದಲ್ಲ, ಅದು ಬುಟ್ಟಿ ಹಿಂಗೆ ಪಟ್ಟು ಗಂಟೆ ಹೋಗ್ತದೆ.
ಹೊಲ್ಟು ಹೊಡ್ಬಿಡ್ತದೆ, ಭಯ ಅದು.
ಇದು ಹಗ್ಗ ಹಿಂಗೆ ಹಿಂಗಿಡಕ.
ಅದು ಜಾರೋದಕ್ಕೆ ಹಗ್ಗ. ಇದು ಕಲ್ ಮೇಲೆ ಹಾಕಿದ್ರೆ ಕಟ್ಟಾಗುತ್ತೆ, ಇದಾಗುತ್ತೆ.
ಹಾಂ ಹಾಂ ಹಾಂ.
ಅದು
ಹೌದು.
ಓ ಮರನೇ ಆಗ್ಬೇಕು.
ತಲೆ ಕಡೆ ಅವರು ಅದು ಅದು
ಅದು.
ಹಾ ಅಣ್ಣ, ಅಲ್ಲ ಅವ್ನು ನೋಡೋಣ ಅವ್ನ ಮನೇಲಿ.
ಹಾಂ, ಗಡ ಇಟ್ಕೊಳ್ಳಿ, ಎತ್ತೀನಿ.
ಹಾ.
ಒಂದು ಎರಡು ಇಟ್ಕೊಳ್ಳಿ, ಒಂದು ಒಂದು ಸಣ್ಣ ಇಲ್ಲ.
ಒಂದೇ ಸಾಕು.
ಅದ್ರೊಳಗೆ ಕೂತ್ಕೊತದಣ್ಣ ಅಂತ ಚಿಕನ್ ಎಲ್ಲ, ಚಿಕನ್ ಪೀಸ್ಕು ಚಿಕನ್ ಪೀಸ್ಕು ಬರ್ಲಿಲ್ಲ.
ಅದು ಕುತ್ಕೊಳ್ಳಲ್ಲ. ಆಮೇಲೆ ಏನಾಯ್ತು ಗೊತ್ತಾ?
ಅಮ್ಮನ ಹಿಡಿತೀನಿ, ಬಾವಿಗೆ ಬಿದ್ದೈತೊಳ ಬನ್ನಿ ಅಂತ.
ಅದೇ ಅವಾಗಲೇ ಹೋಗಿ ಅಲ್ಲಿ ಸಂಧಿ ಕೂತೈತು, ಅಲ್ಲೇ ಹೋಗಿ ಕೂತ್ಕೊತೈತೆ.
ಯಾವ್ದಾರ ಇದೆಯಾ?
ಏನು ಸರ್?
ಏನು ಹೇಳಿ?
ಸೌದೆ ಥರ, ಸೌದೆ ಇಲ್ಲ ಪೈಪ್ ಏನಾನ ಇದೆಯಾ ಕಬ್ಬಣದ್ದು?
ಒಂದು ಯಾವ ಕಬ್ಬಿಣದ ಪೈಪು, ಇದ್ರ ಪೈಪ್ ಬರ್ತಲ್ಲ, ರಾಡ್ ಪೈಪ್.
ಏನಕ್ಕೆ?
ನೋಡೋಣ ಅದು.
ಏನು?
ಸೌದೆ ಅಲ್ಲ, ರೌಂಡ್ ಇರ್ಬೇಕು, ಗಟ್ಟಿ ಬೇಕು ಆ ಥರ.
ಪೆನ್ಸಿಲ್ ಅದು ಪೆನ್ಸಿಲ್ ಅಂತ ಮಾಡ.
ಯಾವ ಇಲ್ವಾ ಅಶೋಕ?
ಅಣ್ಣ, ಈಗ ಹಾಕಬೇಕು.
ಯಾವ ಇಲ್ವಾ ಅಂತವು?
ಆಸಕಲ್ಲ, ಉಸಕ.
ಏನಕ್ಕೆ?
ಇರಿ
ಹಾಂ, ಓಡ.
ಇರಿ, ಕಾಲಿಗೆ
ಅದು.
ಎದಿಗಿರ್ಬೇಕು.
ಇರ್ಲಿ ಇರ್ಲಿ, ಹಂಗೆ ಬಟ್ಟೆ ತೆಗಿ.
ಶೇಪು ಆಗ್ತಾ ಇಲ್ಲ.
ಇಲ್ಲ, ಓಡಾಡ್ತಿಲ್ಲ. ರೋಲು ಕಲ್ಲು ಪಲ್ಲಿಸ್ರೆ ಬರೋಲ್ಲ. ನೀರು ಹಾಕ್ತೀವಲ್ವಾ, ಅವಾಗ ಓಡ್ತದೆ. ನಾನು ಅದು ಸತ್ತೋಗೈತೆ ಅನ್ಕೊಂಡಿದ್ದೆ. ಆಗಲೇ ಒಂದು ಹಾಫ್ ಅನ್ ಅವರ್ ಮುಂಚೆ ಓಡಾಡ್ತಲ್ಲ. ನಾವು ನಿನ್ನೆಯಿಂದ, ನಿನ್ನೆ ನೈಟಿಂದ ಫುಡ್ಡು ಪಡ್ಡೆಲ್ಲ ಹಾಕ್ತು.